ಅಂಗವಿಕಲರಾದ ವೆಂಕಟಶಿವಪ್ಪ ಎಂಬುವವರಿಗೆ ಬಾಗೇಪಲ್ಲಿ ಪುರಸಭೆ ಅಧಿಕಾರಿಗಳು 2021ರಲ್ಲಿ ನಕಲಿ ಖಾತೆ ಸೃಷ್ಟಿ ಮಾಡಿದ್ದಾರೆ. ಅರ್ಜಿದಾರರು ಅನೇಕ ಬಾರಿ ಕಚೇರಿಗೆ ಅಲೆದಾಡಿದರೂ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ. ಅರ್ಹ ಫಲಾನುಭವಿಯ ಖಾತೆಯನ್ನು ನಕಲಿಯಾಗಿಸಿದವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು. ವೆಂಕಟಶಿವಪ್ಪ ಅವರಿಗೆ ಪುರಸಭೆ ಅಧಿಕಾರಿಗಳು ಹಿಂಬರಹ ನೀಡಿ ನ್ಯಾಯಾಲಯಕ್ಕೆ ಹೋಗಿ ಎಂದು ಹೇಳಿದ್ದಾರೆ. ಅಂಗವಿಕಲರಿಗೆ ಅಲೆದಾಡಲು ಆಗುವುದಿಲ್ಲ. ಅಧಿಕಾರಿಗಳು ಮಾಡಿದ ತಪ್ಪಿಗೆ ವಿಕಲಚೇತನರು ಅಲೆದಾಡಬೇಕಾ ಎಂದು ಕರ್ನಾಟಕ ವಿಕಲಚೇತನರ ಒಕ್ಕೂಟದ ರಾಜ್ಯ ಕಾರ್ಯದರ್ಶಿ ಕಿರಣ್ ನಾಯಕ್ ಪ್ರಶ್ನಿಸಿದರು. ಕೂಡಲೇ ವೆಂಕಟಶಿವಪ್ಪ ಅವರಿಗೆ ಖಾತೆ ಮಾಡಿಸಬೇಕು ಎಂದು ಒತ್ತಾಯಿಸಿದರು. ಪುರಸಭೆಯಲ್ಲಿ ವೆಂಕಟಶಿವಪ್ಪ ಎಂಬುವವರು ಈ ಖಾತೆಗೆ ಅರ್ಜಿ ಸಲ್ಲಿಸಿದ್ದಾರೆ. ಅವರ ಜಮೀನು ಮತ್ತೊಬ್ಬರಿಗೆ ಖಾತೆ ಮಾಡಿದ್ದಾರೆ. ಅಧಿಕಾರಿಗಳು ಜಾಗ ಹಾಗೂ ಕಡತಗಳು ಪರಿಶೀಲನೆ ಮಾಡದೆ ಅನ್ಯ ವ್ಯಕ್ತಿಗಳಿಗೆ ಖಾತೆ ಮಾಡಿ ಇದೀಗ ಹಿಂಬರಹ ನೀಡುವುದು ಖಂಡನೀಯ. ಕೂಡಲೇ ನಕಲಿ ಖಾತೆಗಳನ್ನು ಮಾಡಿದವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಗಳ ಒಕ್ಕೂಟದ ಜಿಲ್ಲಾ ಕಾರ್ಯದರ್ಶಿ ಬಿಎ ಬಾಬಾಜಾನ್ ಒತ್ತಾಯಿಸಿದರು.
ಎಲ್ರಿಗೂ ಈಗ ನೋಡಿರ್ತಕ್ಕಂಥ ನಮ್ಮ ಚೇಂಬರ್ ಏನು ಮುಖ್ಯಾಧಿಕಾರಿ ಚೇಂಬರ್ ಮೇಲೇನಿಲ್ಲ, ಕೆಳಗೆ ಇದೆ. ದಯವಿಟ್ಟು ಎನಿ ಟೈಮ್ ತಾವು ಬರ್ಲಿಕ್ಕೆ ಅವಕಾಶ ಇದೆ. ಆ ಬಗ್ಗೆ ಯಾವುದೇ ಅನ್ಯಥಾ ಭಾವಿಸೋದು ಬೇಡ. ಹಿಂದಿತ್ತೋ ಏನೋ ಗೊತ್ತಿಲ್ಲ ವಿಚಾರ, ಬಟ್ ನಾನು ಬಂದು 8 ತಿಂಗಳಾಯ್ತು, ಕೆಳಗೆ ಇದೆ ಚೇಂಬರು. ದಯವಿಟ್ಟು ಎನಿ ಟೈಮು ಬರ್ಬೋದು, ಆ ವಿಚಾರದಲ್ಲಿ ನೀವು ಅನುಮಾನ ಬೇಡ. ಆಮೇಲೆ ಈ ಖಾತೆ ವಿಚಾರ ಹೇಳಿದ್ರೆ ಹಿಂದೆ ಏನೋ ಇದಾಗಿತ್ತು ಅಂತ ಒಂದು ಸಂದರ್ಭ ಏನಾಗುತ್ತೆ, ಕೆಲವೊಂದು ಕಾನೂನು ಚೌಕಟ್ಟಲ್ಲಿ ಹಿಂದೆ ಮಾಡಿರ್ತಕ್ಕಂಥದ್ದನ್ನು ರದ್ದುಪಡಿಸೋ ಅಧಿಕಾರ ನಮಗಿರಲ್ಲ. ಅದು ತಪ್ಪೇ ಆಗಿರ್ಲಿ ಅಥವಾ ಸರಿನೇ ಆಗಿರ್ಲಿ, ರದ್ದುಪಡಿಸೋ ಅಧಿಕಾರ ನಮಗಿರಲ್ಲ. ಹಾಗಾಗಿ ಏನ್ ಮಾಡ್ತೀವಿ ನಾವು, ಆ ಬಾಧಿತ ವ್ಯಕ್ತಿಗೆ ಎಂಡಾರ್ಸ್ಮೆಂಟ್ ಕೊಡ್ತೀವಿ. ಬಾಧಿತ ವ್ಯಕ್ತಿ ಯಾರು ತೊಂದರೆ ಅನುಭವಿಸಿದರೆ ಅವರು ಸರ್ಕಾರದಿಂದ ನಿಗದಿಪಡಿಸಿರ್ತಕ್ಕಂಥ ಮೇಲ್ಮನವಿ ಪ್ರಾಧಿಕಾರಕ್ಕೆ ಮೇಲ್ಮನವಿ ಸಲ್ಲಿಸಲೇಬೇಕಾಗತ್ತೆ. ಆಗಲ್ಲ ಅನ್ನಕ್ ಬರಲ್ಲ. ಯಾರ್ದಾರ ಮುಖಾಂತರ, ವಕೀಲರ ಮುಖಾಂತರ ಮೇಲ್ಮನವಿ ಸಲ್ಲಿಸದೆ ಅದರಲ್ಲಿ ನಿಮಗೆ ನ್ಯಾಯ ಸಿಗತ್ತೆ. ಅದಕ್ಕೆ ನಾವು ಏನ್ ಬೇಕು, ಮೇಲ್ಮನವಿ ಸಲ್ಲಿಸಿದಂಥ ಪ್ರಕರಣದಲ್ಲಿ ಆ ಪ್ರಕರಣದಲ್ಲಿ ಏನಾಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಇಲಾಖೆಯಿಂದ ಏನು ಉತ್ತರ ಕೊಡಬೇಕು ಅದನ್ನು ನ್ಯಾಯಯುತವಾಗಿ ನಾವು ಕೊಡ್ತೀವಿ ಅಂತ ಹೇಳ್ತೀನಿ. ಈ ಹಂತದಲ್ಲಿ ನಾನು ಅದನ್ನ ಬದಲಾವಣೆ ಮಾಡಲಿಕ್ಕೆ ಅಥವಾ ರದ್ದುಪಡಿಸಲಿಕ್ಕೆ ನನಗೆ ಅಧಿಕಾರ ಇಲ್ಲದೆ ಇರೋದ್ರಿಂದ ಹಿಂಬರಹ ನೀಡಿರ್ತೀವಿ. ಆ ಹಿಂಬರನ್ನ ನೀವು ಚಾಲೆಂಜ್ ಮಾಡಿದ್ರೆ ಖಂಡಿತ ನಿಮಗೆ ಒಳ್ಳೇದಾಗತ್ತೆ, ಅನುಕೂಲ ಆಗುತ್ತೆ ನಿಮ್ಮ ದಾಖಲೆಗಳನ್ನು ನೋಡ್ಸೋಕೆ.
ಅಧಿಕಾರಿಗಳು ತಪ್ಪು ಮಾಡಿದಾರ, ಅದಕ್ಕೇನು ಹೇಳ್ತೀರಾ?
ಸರ್, ಅದು ತಪ್ಪು ಅಂತ ನ್ಯಾಯಾಲಯದಲ್ಲಿ ತೀರ್ಪಾಗಿದೆ ಮಾಡಿದೆ ಅಂತ ನ್ಯಾಯಾಲಯದಲ್ಲಿ ಬಂತು ಅಂದ್ರೆ ಅವ್ರ ವಿರುದ್ಧ ಶಿಸ್ತು ಕ್ರಮ ತಗೊಳ್ಳಿಕ್ಕೆ ಅವಕಾಶ ಆಗತ್ತೆ.
ಈಗ
ಪ್ರತಿಭಟನಾ ಸ್ಥಳಕ್ಕೆ ತಾಲೂಕು ಶಿರಸ್ತೇದಾರ್ ಮಂಜುನಾಥ್, ಪುರಸಭೆ ಮುಖ್ಯಾಧಿಕಾರಿ ಎಂ ಶ್ರೀನಿವಾಸ್ ಆಗಮಿಸಿ ಪ್ರತಿಭಟನಾಕಾರರಿಂದ ಮನವಿ ಸ್ವೀಕರಿಸಿದರು. ಪುರಸಭಾ ಮುಖ್ಯಾಧಿಕಾರಿ ಎಂ ಶ್ರೀನಿವಾಸ್ ಪ್ರತಿಕ್ರಿಯಿಸಿ, ಈ ಹಿಂದೆ ವೆಂಕಟಶಿವಪ್ಪ ಅವರ ಜಮೀನಿಗೆ ಅನ್ಯ ವ್ಯಕ್ತಿಗಳ ಹೆಸರಿನಲ್ಲಿ ಖಾತೆ ಮಾಡಲಾಗಿದೆ. ಇದನ್ನು ರದ್ದುಪಡಿಸುವ ಅಧಿಕಾರ ನನಗೆ ಇಲ್ಲ.
ಜಿಲ್ಲಾಧಿಕಾರಿಗಳಿಗೆ ಮಾತ್ರ ಇದೆ. ಇದರಿಂದ ಅರ್ಹ ಫಲಾನುಭವಿ ವೆಂಕಟಶಿವಪ್ಪ ಅವರಿಗೆ ನೀಡಿದ ಹಿಂಬರಹವನ್ನು ಜಿಲ್ಲಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಬೇಕು. ನಕಲಿ ಖಾತೆ ಮಾಡಿದವರ ವಿರುದ್ಧ ಕ್ರಮ ತೆಗೆದುಕೊಳ್ಳುವ ಅಧಿಕಾರ ನನಗೆ ಇಲ್ಲ ಎಂದರು. ಪುರಸಭೆ ಕಚೇರಿ ಕೆಳಗೆ ಇರುವುದರಿಂದ ಅಂಗವಿಕಲರು ಬಂದರೆ ನಾನೇ ಅವರ ಬಳಿ ಹೋಗಿ ಕೆಲಸ ಮಾಡಿಕೊಡುತ್ತೇನೆ. ವಿಕಲಚೇತನರ ಯೋಜನೆಯ ಅನುದಾನ ಖಾತೆಯಲ್ಲಿ ಇದೆ. ತ್ರಿಚಕ್ರ ವಾಹನ, ಕಿವಿಗೆ ಯಂತ್ರ ವಿತರಿಸಲು ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ಪಟ್ಟಿ ನೀಡಲಾಗಿದೆ. ವಿಕಲಚೇತನರ ಯಾವುದೇ ಸಮಸ್ಯೆಗಳು ಇದ್ದರೂ ನೇರವಾಗಿ ಸಂಪರ್ಕಿಸಬಹುದು ಎಂದರು. Ganesh R, CTV news, Bagepalli.